ಹಲಸಿನ ಹಣ್ಣಿನ ಒಂದು ತೊಟ್ಟಿಗೆ ಎರಡು ಎಲೆಗಳಿರ್ತದೆ, ಅದು ಹಳದಿಯಾಗಿ ಬಿದ್ದು ಹೋದ ಮೇಲೆ ಅದು ಕೊಯ್ಲಿಕ್ಕೆ ಒಳ್ಳೇದು ಅಂತ ಅರ್ಥ. ಯಾವಾಗ ದುಡ್ಡು ಬಂತು ಆಗ ನನಗೆ ಇಂಟ್ರೆಸ್ಟ್ ಬಂತು. 10 ವರ್ಷ ನಿಮಗೆ ಎಕನಾಮಿಕ್ ಬ್ಯಾಕಪ್ ಇಲ್ಲದೆ ಇದ್ರೆ ಈ ತರದ ಕೃಷಿ ಮಾಡೋದು ಕಷ್ಟ ಅಂತ ನನ್ನ ಅನುಭವ. ಮುಂಚೆ ನನಗೆ ಆ ಪ್ರಾಬ್ಲಮ್ ಇತ್ತೇ ಅನ್ನೋದೇ ಗೊತ್ತಿರಲಿಲ್ಲ. ಹುಡುಗಿ ಅಂತ ಹೇಳಿ ನನ್ನನ್ನು ಮಿಸ್ಗೈಡ್ ಯಾರು ಸಹ ಮಾಡಲಿಲ್ಲ. ಫಸ್ಟ್ ಆರ್ಡರ್ ನಮಗೆ ಒಂದು ಆಟೋ ಡ್ರೈವರಿಂದ ಬಂತು. ಆಗ ನನಗೆ ಒಂದು ಕಾನ್ಫಿಡೆನ್ಸ್ ಆಯಿತು, 150 ರೂಪಾಯಿಗೆ ಹಲಸಿನ ಹಣ್ಣಿದ್ದು ಬಾಕ್ಸು ತೆಕ್ಕಟ್ಟೆ ಕುಂದಾಪುರದಲ್ಲಿ ನಾನು ಮಾರ್ಬೋದು ಅನ್ನುವಂಥದ್ದೊಂದು ನನಗೆ ನಂಬಿಕೆ ಬಂತು. ನನಗೆ ಈ ವರ್ಷ ಒಂದು 10 ಟನ್ ಬರ್ಬೋದು ಅಂತ, ನಾಳೆ ಬರುವಾಗ 9 ಟನ್ ನೆಲದಲ್ಲಿ ಇರ್ತದೆ. ನನಗೆ ಸಹ ಸುಮಾರು ಜನ ಬಂದು ಹೇಳ್ತಾರೆ ಶ್ರೀಗಂಧ ಹಾಕಿ, ಸಾಗವಾನಿ ಹಾಕಿ ಎಲ್ಲ ಆಯ್ತಂತ ಹೇಳ್ತೇನೆ ನಾನು, ಹಾಕ್ಲಿಕ್ಕೆ ಯಾವುದು ಸಹ ಹೋಗುದಿಲ್ಲ. ಈಗ ನಮ್ದು ಸುಮಾರು ಉಡುಪಿ ಮಂಗಳೂರಲ್ಲಿ ಮೋರ್ ದೆನ್ ಒಂದು 15 ಔಟ್ಲೆಟ್ಸ್ಗೆ ಹೋಗ್ತದೆ. ಹೆಂಗಸು ಅಂತ ಹೇಳಿ ತಾರತಮ್ಯ ಮಾಡುವಂಥದ್ದು ಅದು ಎಲ್ಲ ಫೀಲ್ಡ್ ಅಲ್ಲಿ ಇದ್ದದ್ದು. ಯಾಕೆ ಹೆಂಗಸರು ನಾವು ಗಂಡಸರಿಗೆ ತಾರತಮ್ಯ ಮಾಡುದಿಲ್ವಾ? ಮಾಡೇ ಮಾಡ್ತೇವೆ. ಗಿಡ ನಡುದ್ರಿಂದ ಕೃಷಿ ಸ್ಟಾರ್ಟ್ ಮಾಡೋದಲ್ಲ, ಫಸ್ಟಿಗೆ ಯಾವ ಗಿಡಕ್ಕೆ ಎಲ್ಲಿ ಮಾರ್ಕೆಟಿಂಗ್ ಎಂತ ಬೆಳಿತೇವೆ ಅಲ್ಲಿಂದ ಸ್ಟಾರ್ಟ್ ಆಗಬೇಕು. ಮಾರುವ ಮೊದಲಿಗೆ ಒಳ್ಳೆಯ ಹಣ್ಣನ್ನು ಬೆಳೆಯೋದು ದೊಡ್ಡ ಕೆಲಸ, ಆಮೇಲೆ ಮಾರೋದು ಬರ್ತದೆ. ಸೊ ನನಗೆ ಆಗ ಇದ್ರದ್ದು ಎಂತ ಸಹ ABCD seriousness ಗೊತ್ತಿರಲಿಲ್ಲ, ನನಗೆ ಎಂತ ಗೊಬ್ಬರ ಕೊಡ್ಬೇಕಂತ ಸಹ ಗೊತ್ತಿರಲಿಲ್ಲ. ನಾನು ನನ್ನ ಜನ್ಮದಲ್ಲಿ ಒಂದು ಗಿಡ ನಟ್ಟು ಅದರ ಪೋಷಣೆ ಇವತ್ತಿನ ತನಕ ಮಾಡಲಿಲ್ಲ, ಅಷ್ಟು ನಾನಿದ್ದಿದ್ದೆ. ಅಪ್ಪ ಎಂತ ಹೇಳಿದ್ರು, ಓಕೆ ಡೈವೋರ್ಸ್ ಆಯ್ತಲ್ಲ, you need a job, ಕೆಲಸ ಬೇಕು, ತೋಟ ನೋಡು, ಎಂತ ಸಹ ಮಾಡಬೇಡ, ತೋಟಕ್ಕೆ ಹೋಗು, ಬೆಳಿಗ್ಗೆ ಹೋಗು, ಸಂಜೆ ಹೋಗು, ತೋಟ ನೋಡು, ಅಲ್ಲಿ ಓಡಾಡು, ಎಂತ ಮಾಡ್ತಾರೆ ಕೆಲಸದವರು ನನಗೆ ಬಂದು ಹೇಳು. ನಾನು ಇದೇ ಕೆಲಸ ಅಂತ ಎಣಿಸಿದ್ದು. 2-3 ಇಲ್ಲಿ ಹಾಕರ್ಸ್ ಇತ್ತು ನಮ್ದು ಜೋಕಾಲಿ, ಚಂದಕ್ಕೆ ಮಲಗಿ ಒಳ್ಳೆ ಸೀರಿಯಲ್ ಎಲ್ಲ ನೋಡಿ, ಗಾಳಿ ಬೆಳಕು ಒಳ್ಳೇದು ಗಮ್ಮತ್ತಲ್ಲಿದ್ದೆ ನಾನು. ಮತ್ತೆ ಹಲಸಿನ ಹಣ್ಣು ಬಂತು, ಹಲಸಿನ ಹಣ್ಣು ಮಾರ್ಕೆಟಿಂಗ್ ಮಾಡಬೇಕಾಗಿ ಬಂತು. ಯಾವಾಗ ದುಡ್ಡು ಬಂತು ಆಗ ನನಗೆ ಇಂಟ್ರೆಸ್ಟ್ ಬಂತು. ನಾನು ತುಂಬ ಮೆಟೀರಿಯಲಿಸ್ಟಿಕ್, ನನಗೆ ಓಕೆ ಇದು ಮಾಡ್ಬೋದಲ್ಲ, 50,000ಕ್ಕೆ ಲೀಸಿಗೆ ಹೋಗುವ ತೋಟದಲ್ಲಿ ನೀವು 1-1.25 ಲಕ್ಷ ಮಾಡ್ಬೋದಂತ ಹೇಳಿ ಆದರೆ ಯಾಕೆ ಮಾಡಬಾರ್ದು ಅನ್ನೋದೊಂದು ಆಲೋಚನೆ ಬಂತು. ಅದಕ್ಕೆ ಸರಿಯಾಗಿ ನನಗೆ ಅಪ್ಪ ಎವ್ರಿ ಇಯರ್, ಈಗ ಕೂಡ ಅವರದೀಗ ಭತ್ತದ ಸೀಸನ್ ಆದ ಮೇಲೆ ಒಂದು 5-6 ತೋಟಕ್ಕೆ ನಾವು ರೆಗ್ಯುಲರ್ ಹೋಗ್ತೇವೆ, ಅವರೊಟ್ಟಿಗೆ ಕೂತ್ಕೊಳ್ತೇವೆ, ಅವರೊಟ್ಟಿಗೆ ಮಾತಾಡ್ತೇವೆ, ಅವರದ್ದೇ ಅಂತ ಸಮಸ್ಯೆಗಳು ಅದನ್ನು ನಾವು ಕೇಳ್ತೇವೆ. ಚೈತನ್ಯ ಸರ್ ನಮ್ಮೊಟ್ಟಿಗಿದ್ದಾರೆ. ಆಗ ಎಲ್ಲ ಇದೆಲ್ಲ ಆಗ್ತಾ ಇತ್ತು. 2 ವರ್ಷ ನಾನು ಎಂತ ಸಹ ಮಾಡಲಿಲ್ಲ. 2022, 2023 to 2025 ನಾನು ಎಂತ ಸಹ ಮಾಡಲಿಲ್ಲ, ಅಂಥದ್ದೆಂಥದ್ದು ಇದರಲ್ಲಿ ಮಾಡಲಿಲ್ಲ. 2020 ಹೀಗೆ ನಾವು ಒಂದಿನ ಮಾತಾಡ್ತಾ ಇದ್ದಾಗ ನಾನು ನನ್ನ ತಮ್ಮ ಮಾತಾಡ್ತಾ ಇತ್ತು, ನಾನು ಹೇಳಿದೆ ಎಂಥದ್ದು ಅಪ್ಸ್ ಆ್ಯಂಡ್ ಡೌನ್ಸ್ ಇರುವಂಥದ್ದೇ. ಅವನು ಹೇಳಿದ, ನೀನೀಗ ತೋಟಕ್ಕೆ ಸಂಬಳ ನನ್ನ ಮಿಲ್ಲಿಂದ ತೆಗಿತಾ ಇದ್ದೀಯಲ್ಲ, ನಂದು ಮಿಲ್ಲು ನಾಳೆಗೆ ಡೌನ್ ಹೋದ್ರೆ ನಾನು ಯಾರ ಹತ್ರ ಸಂಬಳಕ್ಕೆ ದುಡ್ಡು ತಗೊಳ್ಳುದು?
ಆಗ ನನಗೆ ಫ್ಲ್ಯಾಶ್ ಆಯಿತು. ಮತ್ತೆ ಇವಾಗ ಫಾರ್ ಎಕ್ಸಾಂಪಲ್ ಎಷ್ಟೋ ಜನ ತೋಟದಿಂದನೇ ಅವರ ಮನೆ ನಡೆಸ್ತಾರೆ, ತೋಟದಿಂದ ಅವರ ಖರ್ಚು ಹೋಗ್ತದೆ, ನಾನು ಎಂತ ಸಹ ಮಾಡ್ತಾ ಇಲ್ಲ ಅಲ್ಲ, ಅದು ನನಗೆ ಫ್ಲ್ಯಾಶ್ ಆಯಿತು. ಆಮೇಲೆ ನಾನು ಮತ್ತೆ ಲೋಹಿತ್ ಹತ್ರ ಮಾತಾಡಿದೆ, ಚೈತನ್ ಶೆಟ್ಟಿ ಅವ್ರ ಹತ್ರ ಮಾತಾಡಿದೆ, ಚೌಟ ಸರ್ ಹತ್ರ ಮಾತಾಡಿದೆ, ಅವರದೆಲ್ಲ ಬರ್ದೆ, ನೋಟ್ಸ್ ಎಲ್ಲ ಮಾಡಿದೆ, ತುಂಬ ಒದಾಡಿದ್ದೇನೆ. ಆಗ ಎಲ್ಲ ಮಾಡಿ ಮತ್ತೆ ಈ ವರ್ಷ ನಾನೊಂದು ಬೆಳೆ ತೆಗೆದು ಒಂದು ಪ್ರಾಫಿಟ್ ಅಂತ ಹೇಳಿ ನಾನು ಈ ವರ್ಷ ತೋಟದಲ್ಲಿ ಮಾಡಿದೆ, 2024 2025 ಮಾಡಿದೆ. ಎಗೈನ್ ಎಂತ ಅಂತ ಹೇಳಿದ್ರೆ ಇದು ಹೇಗೆ ಕಂಟಿನ್ಯೂ ಮಾಡ್ತೇನೆ ಅನ್ನೋದೊಂದು ಚಾಲೆಂಜ್. ಯಾಕಂದ್ರೆ ನ್ಯೂಟ್ರಿಷನ್ ನಾವೇನೇ ಕೊಡ್ಬೋದು, ಗಿಡಗಳನ್ನು ನಾವು ಹೇಗೆ ಆರೈಕೆ ಮಾಡ್ಬೋದು, ನಮ್ಮ ಮಕ್ಕಳಾಗೆ ನೋಡ್ಕೊಳ್ಬೋದು, ವೆದರ್ ಕಂಡೀಷನ್ ನಮ್ಮ ಕೈಯಲ್ಲಿ ಇರುವುದಿಲ್ಲ, ಅದಕ್ಕೆ ವಿರುದ್ಧವಾಗಿ ಹೋರಾಡುವಂಥ ಶಕ್ತಿ ನಮ್ಮಲ್ಲಿ ಯಾರಲ್ಲಿ ಸಹ ಇಲ್ಲ. ಅದನ್ನ ಟಾಲರೇಟ್ ಮಾಡುವಂಥದ್ದೊಂದು ದೊಡ್ಡ ಗಟ್ಟಿತನ. ನನ್ನ ಬೆಳೆ ಇವತ್ತು ನನಗೆ ಗೊತ್ತಿರ್ತದೆ, ನನಗೆ ಈ ವರ್ಷ ಒಂದು 10 ಟನ್ ಬರ್ಬೋದು ಅಂತ, ನಾಳೆ ಬರುವಾಗ 9 ಟನ್ ನೆಲದಲ್ಲಿ ಇರ್ತದೆ. ಅದನ್ನು ತಡಿಸ್ಕೊಳ್ಳೋ ಶಕ್ತಿ ಉಂಟಲ್ಲ, ಅದನ್ನು ನಾವು ಕಲಿಬೇಕು. ಅದು ನನಗೆ ಅಪ್ಪ ಹೇಳಿದ್ರು, ಹೌದು ದಿವ್ಯಾ, ನೀನು ಬಂದು ನನ್ನ ಹತ್ರ ಅಳ್ತಿ, ನಾನು ಯಾರ ಹತ್ರ ಅಳುದು, ರೈಟ್. ಅದನ್ನ ನಾವೇ, ಅದನ್ನ ಆಸ್ ಎ ಅಗ್ರಿಕಲ್ಚರಿಸ್ಟ್ ಆ ತಾಳ್ಮೆಯನ್ನ ನಾವೇ ತಂದುಕೊಳ್ಬೇಕು. ಅದಾದ್ಮೇಲೆ ನನಗೆ ಈಗ ತೋಟದೊಟ್ಟಿಗೆ ಒಡನಾಟ ಹೆಚ್ಚಾಯ್ತು. ಇಡೀ ದಿನ ನಾನು ಇಲ್ಲಿರ್ತೇನೆ, ಪ್ರತಿ ಗಿಡಗಳನ್ನು ಅಬ್ಸರ್ವ್ ಮಾಡ್ತೇನೆ, ಎಂಥದಾದ್ರೆ ಸಹ ಗಿಡದಲ್ಲಿ ಪ್ರಾಬ್ಲಮ್ ಆದ ಕೂಡಲೇ ಸರಿಗೆ ನಾನು ಇನ್ಫಾರ್ಮ್ ಮಾಡ್ತೇನೆ. ಮುಂಚೆ ನನಗೆ ಆ ಪ್ರಾಬ್ಲಮ್ ಇತ್ತೇ ಅನ್ನೋದೇ ಗೊತ್ತಿರಲಿಲ್ಲ, ಅದೊಂದು ಸಮಸ್ಯೆ ಈ ತರ ತೋಟದಲ್ಲಿ ಆಗ್ತದೆ ಅನ್ನೋದು ಸಹ ಗೊತ್ತಿರಲಿಲ್ಲ. ಸೊ ಈಗ ನನಗೆ ಇಲ್ಲಿ ನಿಂತು ನಾನು ಹಿಂದೆ ತಿರುಗಿ ನೋಡಿದಾಗ ನನಗೆ ಜೋರ್ ನಗು ಬರ್ತದೆ, ನಾನು ಎಷ್ಟು ಇಗ್ನೋರೆಂಟ್ ಇದ್ದೆ. ಮತ್ತೆ ಈಗ ನನ್ನೊಟ್ಟಿಗೆ ಹಿಂದೆ ಸಹ ಇದ್ದವ್ರು, ಈಗ ಚೌಟ್ರಿದ್ದಾರೆ, ಚೈತನ್ಯ ಸರ್ ಇದ್ದಾರೆ, ಅವರು ನನಗೆ ಹೇಳ್ತಾರೆ, ಮೇಡಮ್ ನಿಮ್ದು ಬದಲಾಗಿದೆ ನನ್ನ ಒಂದು ಮನಸ್ಥಿತಿ ತೋಟಕ್ಕೆ ಸಂಬಂಧಪಟ್ಟಂತೆ. ಮುಂಚೆ ಯಾರಾದ್ರೂ ನಾನು ತೋಟ ನೋಡ್ತೇನೆ ಅಂತ ಹೇಳಿದಾಗ ನಾನು ಎಣಿಸಿ ಎಂತ ಉಂಟು ತೋಟದಲ್ಲಿ, ಬರ್ತದೆ ಅಡಿಕೆ ಬರ್ತದೆ, ಅದಷ್ಟಕ್ಕೆ ಮಾರದು ನೋಡಿದ್ರೆ ಆಯ್ತು, ಅದೊಂದು ನನ್ನ ತಲೆಯಲ್ಲಿ ಇದ್ದದ್ದು. ಬಟ್ ಈಗ ನನಗೆ ಗೊತ್ತಾಯ್ತು, ಮಾರುವ ಮೊದಲಿಗೆ ಒಳ್ಳೆಯ ಹಣ್ಣನ್ನ ಬೆಳೆಯುವುದು ದೊಡ್ಡ ಕೆಲಸ, ಆಮೇಲೆ ಮಾರುದು ಬರ್ತದೆ. ಸೊ ನಡೀತಾ ಉಂಟು ಅಗ್ರಿಕಲ್ಚರ್ ಒಟ್ಟಿಗೆ ನಂದು ಜರ್ನಿ. ಜನ ಈಗ ರೆಕಗ್ನೈಸ್ ಮಾಡ್ತಾರೆ, ಇದು ಎಲ್ಲಿ ಹೋದ್ರೆ ಸಹ ತೋಟದವರು ಅಂತ ಹೇಳಿ ಮಾತಾಡ್ತಾರೆ, ಹಲಸಿನ ಹಣ್ಣಿನವರು ಅಂತ ಹೇಳಿ ಗುರ್ತಾ ಹಿಡಿತಾರೆ. ಅದೊಂದು ಐಡೆಂಟಿಟಿ ತರ ಆಗಿ ಹೋಗಿದೆ. ತುಂಬಾ ಅಪಾರ್ಚುನಿಟೀಸ್ ಇದೆ. ನನ್ನ ಬೆಸ್ಟ್ ನಾನಿನ್ನೂ ಕೂಡ ಇದು ಮಾಡ್ಲಿಲ್ಲ. ಅಗೈನ್ ಈ ವರ್ಷ ಒಳ್ಳೇದಾದ್ರೆ ನಾನು ಸ್ವಲ್ಪ ಎಕ್ಸ್ಪಾನ್ಷನ್ಗೆ ಮನಸ್ಸು ಮಾಡ್ತೇನೆ, ಅದು ನನ್ನ ತೋಟದ್ದು. ಮತ್ತೆ ಈಗ ಹೆಚ್ಚಿನವರು ಕೇಳ್ತಾರೆ, ನಾವು ಹೊಸದಾಗಿ ಬರುವವರಿಗೆ ನಿಮ್ದು ಎಂತ ಸಜೆಷನ್, ಅದೊಂದು ಫ್ರೀಕ್ವೆಂಟ್ ಕ್ವಶನ್ ಇರ್ತದೆ. ಎಂತ ಸಹ ಇಲ್ಲ, ಒಂದು ವರ್ಷ ಒಬ್ಬರ ತೋಟದಲ್ಲಿ ಹೋಗಿ ಕೆಲಸ ಮಾಡಿ ನೋಡಿ, ದುಡ್ಡು ಭೂಮಿಗೆ ಹಾಕುವ ಮೊದಲಿಗೆ ಅವರ ತೋಟದಲ್ಲಿ ಹೋಗಿ ನೋಡಿ. ಇಂಟರ್ನ್ಶಿಪ್ ಅಂತ ನಾವೆಂತ ಕರಿತೇವೆ, ಎಲ್ಲ ಫೀಲ್ಡಿಗೆ ಸಹ ಅದು ಬೇಕು, ತೋಟಕ್ಕೆ ಕೂಡ ಅದು ಬೇಕು. ಅದಾದ ಮೇಲೆ ನೀವು ಡಿಸೈಡ್ ಮಾಡಿ, ಅದೊಂದೇ ನಾನು ಹೇಳುವಂಥದ್ದು. ನನ್ನ ಮನೇಲಿ ಎಲ್ಲರಿಗೆ ಕೂಡ ಹಲಸಿನ ಹಣ್ಣು ಇಷ್ಟ, ನಮಗೆ ಹಲಸಿನ ಹಣ್ಣು ಅಂದ್ರೆ ಇಷ್ಟ ಇಲ್ಲ ಅಂತ ಇಲ್ಲ. ನನ್ನ ತಂದೆ ಹಲಸಿನ ಹಣ್ಣಿನ ಗಿಡ ನಡ್ತೇನೆ ಅಂತ ಹೇಳಿದಾಗ ನಾನು ಫಸ್ಟ್ ಹೇಳಿದೆ ಅಂತ ಹೇಳಿದ್ರೆ ಒಂದು ಕೆಂಪು ಹಲಸಿನ ಹಣ್ಣಿನ ಗಿಡ ಹಾಕಿ. ನನಗೆ ಗೊತ್ತಿರಲಿಲ್ಲ ನಾನು ಮತ್ತೆ ಇಲ್ಲಿಗೆ ಬಂದು ಇದೇ ವ್ಯಾಪಾರ ಮಾಡ್ತೇನೆ ಅಂತ.
2023ಯಲ್ಲಿ ಫಸ್ಟ್ ಕ್ರಾಪ್ ಬಂತು ಹಲಸಿನ ಹಣ್ಣಿದು. ಹಲಸಿನ ಹಣ್ಣು ಯಾವಾಗ ಕೊಯ್ಬೇಕು ಅಂತ ಹೇಳುವುದಕ್ಕೆ ಒಂದು ಇದೆ. ನಾರ್ಮಲಿ ಜನ ಎಂತ ಮಾಡ್ತಾರೆ, ಹೀಗೆ ಅದರ ಮೇಲೆ ಹೊಡೆದು ನೋಡ್ತಾರೆ, ಟೊಳ್ಳಿರುವ ಶಬ್ದ ಬಂದ ಕೂಡಲೇ ರೆಡಿ ಆಯ್ತು ಅಂತ. ಹಾಗೆ ಅಲ್ಲ, ಹಲಸಿನ ಹಣ್ಣಿನ ಒಂದು ತೊಟ್ಟಿಗೆ ಎರಡು ಎಲೆಗಳಿರ್ತದೆ, ಅದು ಹಳದಿಯಾಗಿ ಬಿದ್ದು ಹೋದ ಮೇಲೆ ಅದು ಕೊಯ್ಲಿಕ್ಕೆ ಒಳ್ಳೇದು ಅಂತ ಅರ್ಥ. ಅದನ್ನ ಮತ್ತೆ ಕೊಯ್ದು ತೆಗ್ದಿಟ್ಟೆ ನಾವು ಹಣ್ಣು ಮಾಡಬೇಕು. ಗಿಡದಲ್ಲಿ ಹಣ್ಣಾದದ್ದು ಕ್ವಾಲಿಟಿ ನಿಮ್ಗೆ ಕೀಪ್ ತುಂಬಾ ರುಚಿ ಇರ್ತದೆ, ಆದ್ರೆ ನಿಮ್ಗೆ ಸೇಲೆಬಲ್ಗೆ ಸಜೆಸ್ಟೇಬಲ್ ಅಲ್ಲ, ಅದು ನಿಮ್ಗೆ ಶೆಲ್ಫ್ ಲೈಫ್ ಇರುವುದಿಲ್ಲ. ಸೊ ತೆಗ್ದಿಟ್ಟೆ ಹಣ್ಣು ಮಾಡುವಂಥದ್ದು ಒಳ್ಳೇದು. ಸೊ ಅದನ್ನೆಲ್ಲ ನಾನು ಬಾಳ್ತಿಲ್ಲಾರಿಂದ ಕಲ್ತ್ಕೊಂಡು ಬಾಕ್ಸ್ ಎಲ್ಲ ಮಾಡಿದೆ. ಅಪ್ಪ ಹೇಳಿದ್ರು ಒಂದು 10 ದಿನ ಮೂರು ಮೂರು ವೆರೈಟಿ ಹಣ್ಣೆಲ್ಲ, ಕೆಲವುದು ಫ್ರಿಜ್ಜಲ್ಲಿ ಇಟ್ಟೆ, ಕೆಲವುದು ಫ್ರಿಜ್ಜಲ್ಲಿ ಇಟ್ಟು ಹೊರಗಡೆ ಇಟ್ಟೆ, ಒಂದು 15 ದಿನ ಇದೇ ಎಲ್ಲ ಸ್ಟಡಿ ಮಾಡಿದೆ. ಆಮೇಲೆ ಅಪ್ಪ ಹೇಳಿದ್ರು, ಓಕೆ ಇದು ಫ್ರಿಜ್ಜಲ್ಲಿ ಇಟ್ಟರೆ ಅದನ್ನ ಮಾರ್ಬೋದು ಅಂತ. ಮತ್ತೆ ನಾನು ಸ್ಟೇಟಸಲ್ಲೆಲ್ಲ ಹಾಕಿದ್ದೆವು, ಅಪ್ಪ ನಾವೆಲ್ಲ, ನಮಗೆ ಆರ್ಡರ್ ಎಲ್ಲ ಬಂತು. ಫಸ್ಟ್ ಆರ್ಡರ್ ನಮಗೆ ಒಂದು ಆಟೋ ಡ್ರೈವರಿಂದ ಬಂತು. ಆಗ ನನಗೆ ಒಂದು ಕಾನ್ಫಿಡೆನ್ಸ್ ಆಯಿತು, 150 ರೂಪಾಯಿಗೆ ಹಲಸಿನ ಹಣ್ಣಿದ್ದು ಬಾಕ್ಸು ತೆಕ್ಕಟ್ಟೆ ಕುಂದಾಪುರದಲ್ಲಿ ನಾನು ಮಾರ್ಬೋದು ಅನ್ನುವಂಥದ್ದೊಂದು ನನಗೆ ನಂಬಿಕೆ ಬಂತು. ಆಗ ನಮ್ಮ ಹತ್ರ ಅಂಗಡಿಗಳಿಗೆ ಕೊಡುವಷ್ಟು ಇರಲಿಲ್ಲ. ಸೊ ನಾವು ಸ್ವಲ್ಪ ಲೋಕಲ್ ಚಿಲ್ಲರೆ ಆರ್ಡರ್ ತಗೊಂಡು ಡೋರ್ ಡೆಲಿವರಿ ಎಲ್ಲ ಕೊಡ್ತಾ ಇದ್ವಿ. ಅದೇ ಒಂದು ದೊಡ್ಡ ಕತೆ, ಅದೇ ಒಂದು ಸಪ್ರೇಟ್ ಹೇಳ್ಬೋದು. ಅದಾದ ಮೇಲೆ ಮಣಿಪಾಲ್ ಸ್ಟೋರ್ಸ್ ಅವರು ನಮ್ದು ಟೇಸ್ಟ್ ಮಾಡಿದ್ರು, ಅವರಿಗೆ ಖುಷಿ ಆಯ್ತು. ಅವರು ನನಗೆ ಸ್ವಲ್ಪ ಕಾನ್ಫಿಡೆನ್ಸ್ ಕೊಟ್ಟರು, ಇಲ್ಲ ಮೇಡಮ್ ಇದನ್ನ ನಾವು ಸೂಪರ್ ಮಾರ್ಕೆಟಲ್ಲಿ ಇಡ್ಬೋದು. Even today I remember them. ಅವರು ಸಪೋರ್ಟ್ ಮಾಡದೇ ಇದ್ರೆ ನನಗೆ ಅದನ್ನ ಅಲ್ಲಿ ಮಾರ್ಬೋದು ಅನ್ನುವಂಥ ಕಲ್ಪನೆ ಕೂಡ ಇಲ್ಲ, ಅಷ್ಟು ನನಗೆ ಹಣ್ಣಿನ ಬಗ್ಗೆ ಗೊತ್ತಿರಲಿಲ್ಲ. ಈಗ ನಮ್ದು ಸುಮಾರು ಉಡುಪಿ ಮಂಗಳೂರಲ್ಲಿ ಮೋರ್ ದೆನ್ ಒಂದು 15 ಔಟ್ಲೆಟ್ಸ್ಗೆ ಹೋಗ್ತದೆ. ಡಿಮಾಂಡ್ ಸಪ್ಲೈ ಗ್ಯಾಪ್ ತುಂಬಾ ದೊಡ್ಡದುಂಟು, ನಮ್ಮಲ್ಲಿ ಸಪ್ಲೈ ಕಡಿಮೆ ಉಂಟು, ಸಿಕ್ಕಾಪಟ್ಟೆ ಡಿಮಾಂಡ್ ಉಂಟು. ನಮ್ಮ ಹಲಸಿನ ಹಣ್ಣು ಯಾಕೆ ಸ್ಪೆಷಲ್ ಅಂತ ಹೇಳಿದ್ರೆ, ಒಂದು ಕನ್ಸಿಸ್ಟೆನ್ಸಿ. 3 ವರ್ಷದ ಹಿಂದೆ ನೀವು ಮನಮೋಹನ್ ಟೇಸ್ಟ್ ಮಾಡಿ, ಇವತ್ತು ಮನಮೋಹನ್ ಟೇಸ್ಟ್ ಮಾಡಿ, ಸೇಮ್ ಟೇಸ್ಟ್ ಆ್ಯಂಡ್ ಕ್ವಾಲಿಟಿ ನಿಮಗೆ ಇರ್ತದೆ. ಹೊರಗಡೆ ನೀವು ತಿನ್ನುವ ಹಲಸಿನ ಹಣ್ಣಲ್ಲಿ ಇದಿರುವುದಿಲ್ಲ. ಎರಡನೇದು, ನಮ್ಮ ಹಲಸಿನ ಹಣ್ಣು ಸ್ಪೆಷಲ್ ಯಾಕಂತ ಹೇಳಿದ್ರೆ, ಜನ ಯಾಕೆ ಹಲಸಿನ ಹಣ್ಣನ್ನು ಪರ್ಚೇಸ್ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ? ತುಂಬ ಕಟ್ ಮಾಡೋದು ಯಾರು, ಅದರ ವೇಸ್ಟ್ ಎಲ್ಲಿ ಡಿಸ್ಪೋಸ್ ಮಾಡೋದು, ಅದು ಅಂಟಂಟಾಗಿರ್ತದೆ. ಮತ್ತೆ ಒಂದು ಹಣ್ಣು ನಿಮಗೆ 5 ಕೆಜಿಗಿಂತ ಕಡಿಮೆ ಬರುವುದಿಲ್ಲ, ಇಡೀ ಮನೆಯವರಿಗೆ 5 ಕೆಜಿ ಹಣ್ಣು ಜಾಸ್ತಿ ಆಗ್ತದೆ. ಸೊ ಎಂತ ಮಾಡೋದು, ಇದೇ ಒಂದು ಸಮಸ್ಯೆ. ಅದನ್ನ ನಾವು ಸಿಂಪ್ಲಿಫೈ ಮಾಡಿದೆವು. ನಾವು ನಿಮಗೆ ಅರ್ಧ ಕೆಜಿದು ರೆಡಿ ಟು ಈಟ್ ಬಾಕ್ಸ್ ಕೊಡ್ತೇವೆ, ಬೀಜ ಮಾತ್ರ. ಬೀಜ ಎಲ್ಲರೂ ಇಲ್ಲಿ ಸೌತ್ ಕೆನರಾ ಉಡುಪಿಯಲ್ಲಿ ಎಲ್ಲ ಕೂಡ ಸಾಂಬಾರಿಗೆ ಬೀಜ ಹಾಕ್ತಾರೆ, ಅದು ಕೂಡ ಯಾರು ಎಸೆಯುವುದಿಲ್ಲ. ಹಾಗಾಗಿ ಜನರಿಗೆ ಅದು ತುಂಬಾ ಇಷ್ಟ ಆಯಿತು. ಸೊ ಹಲಸಿನ ಹಣ್ಣು ನನ್ನ ಲೈಫಲ್ಲಿ ಯಾವತ್ತೂ ಸ್ಪೆಷಲ್. ಯಾಕಂತ ಹೇಳಿದ್ರೆ, ಹಲಸಿನ ಹಣ್ಣು ಮಾರಿದ್ರಿಂದ ನನಗೆ ನಾನೊಂದು ಮಾರ್ಕೆಟಿಂಗ್ ಮಾಡ್ಬೋದು ಅನ್ನೋದೊಂದು ಧೈರ್ಯ ಬಂತು. ಇದಕ್ಕೂ ಮುಂಚೆ ನಾನು ಎಂತ ಸಹ ನನ್ನ ಲೈಫಲ್ಲಿ ಮಾರಿದ್ದೇ ಇಲ್ಲ. ನನ್ನ ಚಿಕ್ಕಪ್ಪನ ಅಂಗಡಿಯಲ್ಲಿ ಡ್ರೆಸ್ ಒಂದು ಸ್ವಲ್ಪ ಸೇಲ್ಸಿಗೆ ಹೆಲ್ಪ್ ಮಾಡಿದ್ದು ಬಿಟ್ರೆ ನನಗೆ ಮಾರಿದ್ದೇ ಗೊತ್ತಿಲ್ಲ. ಸೊ ನನಗೆ ಕಾನ್ಫಿಡೆನ್ಸ್ ಬಂತು. ಇವತ್ತು ನಮ್ದು ಹಲಸಿನ ಹಣ್ಣು ಉಡುಪಿ ಸೌತ್ ಕೆನರಾದಲ್ಲಿ ಬ್ರ್ಯಾಂಡಿಂಗ್ ಇದೆ, ಸಿಕ್ಕಾಪಟ್ಟೆ ಡಿಮಾಂಡ್ ಇದೆ. ಅಗೇನ್ ನಾನು ಔಟ್ಸೋರ್ಸಿಂಗ್ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಹೊರಗಡೆ ಸಿಗುವ ಹಣ್ಣಿಗೂ ನಮ್ಮ ಹಣ್ಣಿಗೂ ತುಂಬಾ ವ್ಯತ್ಯಾಸ ಇರ್ತದೆ. ಮತ್ತೆ ಯಾರು ಯಾರು ನಮ್ಮ ಹಲಸಿನ ಹಣ್ಣು ತಗೊಂಡಿದ್ದಾರೆ, ನನಗೆ ಬರೀ ಪಾಸಿಟಿವ್ ರಿಮಾರ್ಕ್ಸೇ ಬಂದಿದೆ. ಹಾಗಾಗಿ ಹಲಸಿನ ಹಣ್ಣು ಮಾರಿದ್ರಿಂದ ನನಗೆ ರಂಬುಟಾನ್ ಇದೊಂದು ಮಾರುದೊಂದು ಧೈರ್ಯ ಬಂದದ್ದು ಹಲಸಿನ ಹಣ್ಣಿನಿಂದ ಅಂತ ಹೇಳೋದು ಹೌದು. ಸೊ ಹಲಸಿನ ಹಣ್ಣು ಯಾವತ್ತೂ ಕೂಡ ಸ್ಪೆಷಲ್.
ಸೊ ಅಗ್ರಿಕಲ್ಚರಲ್ಲಿ ಹೆಂಗಸರು ಮುಂಚೆಯಿಂದ ಇದ್ದಾರೆ, ಲೇಬರ್ ಆಗಿದ್ದಾರೆ, ತುಂಬ ಜನ ಇದ್ದಾರೆ ಬ್ಯಾಕ್ ಬೋನಲ್ಲಿ. ಬಟ್ ಫ್ರಂಟ್ ಡೆಸ್ಕಲ್ಲಿ ಕೂತ್ಕೊಳ್ಳೋರು ಕಡಿಮೆ ಇದ್ದಾರೆ, ಇಲ್ಲ ಅಂತ ನಾನು ಹೇಳುದಿಲ್ಲ. ನನ್ನ ಗಮನದಲ್ಲಿ ಈಗ ನಾನು ಕೆಲಸ ಮಾಡುವಾಗ ನನ್ನ ಗೈಡ್ ಇರ್ಬೋದು, ನನ್ನ ಮೆಂಟರ್ ಇರ್ಬೋದು, ನನಗೆ ಮಾರ್ಕೆಟಿಂಗ್ ಅಡ್ವೈಸರ್ ಇರ್ಬೋದು, ಎಲ್ಲದೂ ಕೂಡ ಗಂಡಸರು. But I am very lucky. ಯಾಕಂತ ಹೇಳಿದ್ರೆ ಎಲ್ಲರಲ್ಲಿ ಕೂಡ ಅದು ಬ್ರಾಡ್ ಮೈಂಡ್ ಸೆಟ್ ಇದೆ. ಯಾರು ಕೂಡ ನನ್ನನ್ನು ಇವತ್ತು ಹುಡುಗಿ ಅಂತ ಹೇಳಿ ನನ್ನನ್ನು ಮಿಸ್ಗೈಡ್ ಯಾರು ಸಹ ಮಾಡಲಿಲ್ಲ. ಅದು ನಾನು ನಿಜ ಒಪ್ಕೊಳ್ಬೇಕು. ಎರಡನೇದು ಏನಂತ ಹೇಳಿದ್ರೆ, ಈಗ ನನಗೆ ಮಗಳಿದ್ದಾಳೆ, ತುಂಬ ಸಣ್ಣವಳು. ಸೀಸನಲ್ಲಿ ನಾನು 6 ಗಂಟೆಗೆಲ್ಲ ತೋಟಕ್ಕೆ ಬರಬೇಕು, ಕೆಲಸದವ್ರನ್ನ ಬಿಡ್ಲಿಕ್ಕೆ ಬರಬೇಕು, ನೋಡ್ಲಿಕ್ಕೆ ಬರಬೇಕು. ಅದೆಲ್ಲ ನಾನು ನನ್ನ ಅಪ್ಪನೊಟ್ಟಿಗೆ ತಮ್ಮನೊಟ್ಟಿಗೆ ಆ ಬರ್ಡನನ್ನು ಶೇರ್ ಮಾಡ್ತೇನೆ, ಅವರು ನನಗೆ ಹೆಲ್ಪ್ ಮಾಡ್ತಾರೆ. ಸಂಜೆ ನಾನು ಮನೆಗೆ ಹೋಗುವಾಗ 8, 8:30 ಆಗ್ತದೆ. ಆಗ ಮನೆಗೆ ಹೋದ್ಮೇಲೆ ಯಾರ ಹತ್ರ ಮಾತು ಸಹ ಆಡೋದು ಬೇಡ ಆಗಿರ್ತದೆ, ಅಷ್ಟು ಸುಸ್ತಾಗಿರ್ತದೆ. ಆ ಟೈಮಲ್ಲಿ ನನ್ನ ಅಮ್ಮ ಅವರೆಲ್ಲ ನೋಡಿ ಮ್ಯಾನೇಜ್ ಮಾಡ್ತಾರೆ. ಸೊ ಫ್ಯಾಮಿಲಿ ಸಪೋರ್ಟ್ ನನಗೆ ತುಂಬ ಒಳ್ಳೇದುಂಟು, ತುಂಬ ಒಳ್ಳೇದುಂಟು. ಪ್ಲಸ್ ಇಲ್ಲಿ ಎಂತ ಹೇಳಿದ್ರೆ ಕೆಲಸದವರಿಗೆ ಕೂಡ ಫಸ್ಟಿಗೆ ಅವರಿಗೆ ನನ್ನ ಮೇಲೆ ನಂಬಿಕೆ ಇರಲಿಲ್ಲ, ನಾನು ಕೂಡ ಹಾಗೆ ಇದ್ದೆ, ತಪ್ಪು ಹೇಳುದಲ್ಲ. ಈಗ ನಾನು ಮಾಡಿದ ಕೆಲವೊಂದು ಪ್ರಯೋಗದಿಂದ ಗಿಡದಲ್ಲಿ ಒಳ್ಳೆ ಬೆಳವಣಿಗೆ ಇರ್ಬೋದು, ಒಳ್ಳೆ ಹಣ್ಣು ಸಿಕ್ತು. ಸೊ ಅವರಿಗೆ ಒಂದು ನನ್ನ ಮೇಲೆ ನಂಬಿಕೆ ಬಂದಿದೆ. ಆ ನಂಬಿಕೆ ಬರ್ಬೇಕಲ್ಲ, ನಮ್ಮ ಓನರ್ ಹೇಳಿದ್ದು ನಾವು ಮಾಡ್ಬೇಕಾದ್ರೆ ಅವರಿಗೊಂದು ನಂಬಿಕೆ ಬರಬೇಕು ನಮ್ಮ ಮೇಲೆ. ಸೊ ಆ ನಂಬಿಕೆ ಬಂದಿದೆ. ನನ್ನ ಗೈಡ್ಗಳೆಲ್ಲ ಕೂಡ ಚಂದ ಒಳ್ಳೆ ಇರಿದ್ದಾರೆ. ನಾವು ಒಂದು ವರ್ಷಕ್ಕೆ ಎಂತ ಎಲ್ಲ ಹೇಳಿದ್ರೆ ಒಂದು 5-6 ತೋಟಕ್ಕೆ ಪ್ರತಿ ವರ್ಷ ಹೋಗಿ ಅವರಿಂದ ನಾವು ಸುಮಾರೆಲ್ಲ ಕಲಿತೇವೆ. ಎಲ್ಲರೂ ಕೂಡ ಮೆನ್, ಸ್ಟಿಲ್ ಎಲ್ಲರೂ ಕೂಡ ನನಗೆ ಒಳ್ಳೆ ರೀತಿಯಿಂದ ಗೈಡ್ ಮಾಡ್ತಾರೆ, ನನ್ನನ್ನು ಸಪೋರ್ಟ್ ಮಾಡಿದ್ದಾರೆ, ನನಗೆ ಕಾನ್ಫಿಡೆನ್ಸ್ ಕೊಟ್ಟಿದ್ದಾರೆ ಎಲ್ಲದೂ ಕೂಡ. ಈವನ್ ಸೂಪರ್ ಮಾರ್ಕೆಟ್ ಓನರ್ಸ್ ಎಲ್ಲರೂ ಕೂಡ. ನನ್ನ ತೋಟದ ಜರ್ನಿಯಲ್ಲಿ ನಾನು ಇದು ತನಕ ಒಂದೇ ಒಂದು ವುಮನ್ ಬಯರನ್ನು ಮೀಟ್ ಮಾಡಲಿಲ್ಲ. ವುಮನ್ ಗ್ರೋವರ್ಸ್ ಇದ್ದಾರೆ, but they work in a background, they don't come to the front desk. ಹಾಗಾಗಿ ನಾನು ಒಬ್ಬಳೇ ಇದ್ದೇನೆ, ಬಟ್ ನನಗೆ ನಾನು ಒಬ್ಬಳೇ ಅನ್ನುವಂಥ ಭಾವನೆ ಇವತ್ತಿನ ತನಕ ಬರಲಿಲ್ಲ. ಇದು ಎಲ್ಲ ಬೇರೆ ಕೆಲಸದ ಹಾಗೆ ನಿಮಗೆ ಸ್ವಲ್ಪ ಫಿಸಿಕಲ್ ವರ್ಕ್ ಹೆಚ್ಚಿರ್ತದೆ, ಮತ್ತೆ ಸ್ವಲ್ಪ ಆಫ್ ಟೈಮಿಂಗ್ ವರ್ಕ್ ಹೆಚ್ಚಿರ್ತದೆ ಅನ್ನೋದು ಬಿಟ್ಟರೆ ಖಂಡಿತ ಲೇಡೀಸ್ ಕೂಡ ಖಂಡಿತ ಮನ್ಸು ಮಾಡಿದ್ರೆ ಮಾಡ್ಬೋದು. ಮತ್ತೆ ನಮ್ಮ ಪ್ಲಾಂಟೇಶನ್ ನೀವು ನೋಡಿದಾರೆ, ಎಲ್ಲ ಕಡೆ ರೋಡ್ಸ್ ಉಂಟು, ಸೊ ಎಲ್ಲಿ ಕೂಡ ನಾವು ಹೋಗ್ಬೋದು. ಸೊ ಫಸ್ಟು ನಾನು ಎಂತ ಅಡ್ವೈಸ್ ಮಾಡೋದಂದ್ರೆ ಹೆಂಗಸರಿಗೆ ಸಣ್ಣ ಸಣ್ಣ ಬ್ಯಾರಿಯರ್ಸನ್ನು ನಾವು ಮೆಟ್ಲಿಕ್ಕೆ ಕಲಿಬೇಕು. ಲೈಕ್ ಒಂದು ಡ್ರೈವಿಂಗ್ ಕಲಿಯೋದು, ಒಂದು ಫ್ಲೂಯೆಂಟ್ ಆಗಿ ಕಾನ್ಫಿಡೆಂಟ್ ಆಗಿ ಮಾತಾಡ್ಲಿಕ್ಕೆ ಕಲಿಯೋದು, ಒಂದರ ಬಗ್ಗೆ ನಮಗೆ ಗೊತ್ತಿಲ್ಲ ಅಂತ ಒಪ್ಕೊಳ್ಳೋದು, ಮೊದಲು ನಾವು ಅದನ್ನು ಮಾಡಬೇಕು. ಸೊ ಇದನ್ನು ನಾವು ಮಾಡಿದಾಗ ಆಟೋಮ್ಯಾಟಿಕಲಿ ನಾವು ಬೆಳಿತೇವೆ. ಮತ್ತೆ ಹೆಂಗಸು ಅಂತ ಹೇಳಿ ತಾರತಮ್ಯ ಮಾಡುವಂಥದ್ದು ಅದು ಎಲ್ಲ ಫೀಲ್ಡಲ್ಲಿ ಇದ್ದದ್ದು. ಯಾಕೆ ಹೆಂಗಸರು ನಾವು ಗಂಡಸರಿಗೆ ತಾರತಮ್ಯ ಮಾಡುದಿಲ್ವ? ಮಾಡೇ ಮಾಡ್ತೇವೆ. ನಿಮಗೆ ಯಾವತ್ತೂ ಈಕ್ವಾಲಿಟಿ ಬೇಕು, ಈಕ್ವಲಿ ಕೆಲಸ ಮಾಡಲಿಕ್ಕೆ ಕಲಿಬೇಕು. ಫಸ್ಟ್ ನಮ್ಮನ್ನು ನಾವು ಪ್ರೂವ್ ಮಾಡಿಕೊಂಡಾಗ ಮಾತ್ರ, ನಮ್ಮನ್ನು ನಾವು ರೆಸ್ಪೆಕ್ಟ್ ಮಾಡಿದಾಗ ಆಟೋಮ್ಯಾಟಿಕಲಿ ನನಗೆ ನನ್ನ ಫೀಲ್ಡಲ್ಲಿ ಇವತ್ತಿನ ತನಕ ಯಾವುದೇ ರೀತಿಯ ಲಿಂಗ ತಾರತಮ್ಯದ ವಿಷಯದಲ್ಲಿ ನನಗೆ ಅನ್ಯಾಯ ಆಗಲಿಲ್ಲ. ನಾನು ಅದನ್ನು ಗಟ್ಟಿ ಹೇಳ್ತೇನೆ, ಎಲ್ಲಿ ಕೂಡ ನಿಂತು ನಾನು ಹೇಳ್ತೇನೆ. ನಾನು ಕೂಡ ತುಂಬ ಸ್ಟ್ರಾಂಗ್ ಇದ್ದೇನೆ. That is also matters. ನಾನು ಯಾವತ್ತೂ ಕೂಡ ಹುಡುಗಿಯರಿಗೆ ಹೇಳಲಿಕ್ಕುಂಟು, ಫಸ್ಟ್ ನೀವು ಅರ್ನ್ ಮಾಡಲಿಕ್ಕೆ ಕಲೀರಿ, then you talk about all this bullshit. ಇದು ಯಾರ್ಯಾರು ವಿಮೆನ್ ಎಂಪವರ್ಮೆಂಟ್ದು ಫ್ಲ್ಯಾಗ್ ಹಿಡಿತಾರಲ್ಲ, ಎಷ್ಟು ಜನ ಕೆಲಸ ಮಾಡ್ತಾರೆ ಫಸ್ಟ್ ಅದನ್ನು ಕೇಳಬೇಕು. ಸುಮಾರು ಜನ ಬರ್ತಾರೆ ತೋಟಕ್ಕೆ, ತಿಂಗಳಿಗೊಂದು 10 ಜನಕ್ಕಿಂತ ಹೆಚ್ಚು ಬರ್ತಾರೆ. ನಮ್ಮ ಹತ್ರ ಜಾಗ ಇದೆ, ನಾವು ಕೃಷಿ ಮಾಡಬೇಕು. ಮುಂಚೆ ಎಲ್ಲ ನಾನು ಕೂತ್ಕೊಂಡು ಹೇಳ್ತಿದ್ದೆ, ಎಷ್ಟಕ್ಕೆ ಹೊಂಡ ತೆಗಿಬೇಕು, ಎಂತ ಹಾಕಬೇಕು, ಎಂತ ಬೆಳಿಬೇಕು, ಯಾವಾಗ ಸ್ಪ್ರೇ ಮಾಡಬೇಕು. ಈಗ ಅದೆಲ್ಲ ನಿಲ್ಲಿಸಿದ್ದೇನೆ. ನಾನು ಫಸ್ಟ್ ಕೇಳೋದು, ನೀವು ಎಷ್ಟು ಕಳ್ಕೊಳ್ಳಿಕ್ಕೆ ರೆಡಿ ಇದ್ದೀರಿ? ಯಾಕಂತ ಹೇಳಿದರೆ 10 ವರ್ಷ ನಿಮಗೆ ಎಕನಾಮಿಕ್ ಬ್ಯಾಕಪ್ ಇಲ್ಲದೆ ಇದ್ದರೆ ಈ ಥರದ ಕೃಷಿ ಮಾಡೋದು ಕಷ್ಟ ಅಂತ ನನ್ನ ಅನುಭವ. ಪುನಃ ಹೇಳ್ತೇನೆ, ನಾನು ಕೃಷಿಗೆ ಬಂದು 3 ವರ್ಷ ಆದದ್ದು ಮಾತ್ರ. ನನಗಿಂತ ಹೆಚ್ಚು ಕೃಷಿ ಮಾಡಿದವರಿದ್ದಾರೆ, ಅವ್ರ ಹತ್ರ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆದರೆ ನನ್ನ ಅನುಭವ ಎಂತ ಹೇಳ್ತದೆ ಅಂತ ಹೇಳಿದರೆ, ನೀವು ಎಂಥದೇ ಮಾಡಿ, ನನ್ನ 13 ಎಕರೆಯನ್ನು 17 ಲಕ್ಷಕ್ಕಿಂತ ಕಡಿಮೆಯಲ್ಲಿ ನಡೆಸೋದು ಸ್ವಲ್ಪ ಕಷ್ಟವೇ. ಸೊ 17 ಲಕ್ಷದ ಮೇಲೆ ಎಂತ ಬರ್ತದೆ ಒಂದು ವರ್ಷಕ್ಕೆ, ಅದು ಲಾಸ್ಟ್ 2 ವರ್ಷದ ನಂದು ಎಂಥದ್ದು ಬ್ಯಾಲೆನ್ಸ್ ಇತ್ತಲ್ಲ ದುಡ್ಡು, ಅಲ್ಲಿಗೆ ಅದು ಸರಿ ಹೋಯ್ತು. ಸೊ ಇವತ್ತಿನ ತನಕ ನಾನು ಪ್ರಾಫಿಟ್ ನೋಡಿದೆ ಅಂತ ಸಹ ಇಲ್ಲ. ಅಗೈನು ಪ್ರಾಫಿಟ್ ನಮಗೆ ಎಲ್ಲಿ ಬರ್ತದೆ ಅಂತ ಹೇಳಿದರೆ, ಇವತ್ತಿನ ಗುಡ್ will ನಮಗೆ ನಾಳೆಗೆ ಹೆಲ್ಪ್ ಆಗ್ತದೆ, ನಮಗೆ ಒಂದು ಕಾನ್ಫಿಡೆನ್ಸ್ ಬರ್ತದೆ, ಮುಂದಿನ ವರ್ಷ ಒಳ್ಳೆ ಬೆಳೆ ಬರ್ಬೋದು ಅನ್ನುವಂಥದ್ದು ಒಂದು ನಿರೀಕ್ಷೆ ಇರ್ತದೆ. ಮತ್ತು ಹೇಗೆ ಬೆಳೆ ತೆಗಿಬೋದು ಅನ್ನೋದೊಂದು ಅಲ್ಪ ಸ್ವಲ್ಪ ನಾಲೆಜ್ ನಮಗೆ ಇರ್ತದೆ. ಎರಡನೇದಾಗಿ, ಹೊಸದಾಗಿ ಕೃಷಿ ಮಾಡೋರಿಗೆ ನಾನು ಎಂತ ಹೇಳೋದಂದರೆ, ಒಂದು 6 ತಿಂಗಳು ಯಾರದಾದ್ರು ಕೃಷಿ ಮಾಡಿದವರ ತೋಟಕ್ಕೆ ಹೋಗಿ ಒಂದು ಇಂಟರ್ನ್ಶಿಪ್ ಮಾಡಿ. ಫಸ್ಟು ಕೃಷಿ ಕೆಲಸ ನೀವು ಕಲೀರಿ. ನಿಮಗೆ ಅಟ್ಲೀಸ್ಟ್ ಒಂದು ಫೋಲಿಯರ್ ಸ್ಪ್ರೇದು ಮೆಷಿನ್ ಫಿಕ್ಸ್ ಮಾಡಿ ಸ್ಪ್ರೇ ಮಾಡಲಿಕ್ಕೆ ಬರದೇ ಇದ್ರೆ ಪ್ರಯೋಜನ ಇಲ್ಲ. ಫಸ್ಟು ಎಂಥ ಇಕ್ವಿಪ್ಮೆಂಟ್ ಬೇಕು ಅದರ ಬಗ್ಗೆ ತಿಳ್ಕೊಳ್ಬೇಕು ನಾವು. ಆಮೇಲೆ ನಮ್ಮದೆಲ್ಲ ಇದೆಲ್ಲ ಅಡ್ವೆಂಚರಸ್. ಗಿಡ ನಡುದ್ರಿಂದ ಕೃಷಿ ಸ್ಟಾರ್ಟ್ ಮಾಡೋದಲ್ಲ, ಫಸ್ಟಿಗೆ ಯಾವ ಗಿಡಕ್ಕೆ ಎಲ್ಲಿ ಮಾರ್ಕೆಟಿಂಗ್ ಎಂತ ಬೆಳಿತೇವೆ ಅಲ್ಲಿಂದ ಸ್ಟಾರ್ಟ್ ಆಗಬೇಕು. ನೀವೆಲ್ಲದೂ ಇಲ್ಲಿ ಅಬಂಡೆಂಟ್ ಆಗಿ ಬೆಳೆದು ನಿಮಗೆ ಆ ಕ್ವಾಲಿಟಿ ಸಿಗದೇ ಇದ್ರೆ ಎಂತ ಮಾಡ್ತೀರಿ? ಸೊ ಇದರ ನಾಲೆಜ್ ನಮಗೆ ಮೊದಲು ಇರಬೇಕು. ನಾನು ಎಂತ ಬೆಳಿತೇನೆ, ನಾನು ಅದನ್ನು ಎಲ್ಲಿ ಮಾರ್ತೇನೆ, ಇದನ್ನು ನಾವು ನೋಡಬೇಕು. ಮತ್ತೆ ಈ ವರ್ಷ ನನಗೆ ಕೃಷಿಯಲ್ಲಿ ಉಮೇದು ಬಂತಂತ ನಾನು 1 ಕೋಟಿ ಹಾಕಿ 3 ವರ್ಷದ ನಂತರ ತಲೆ ಮೇಲೆ ಕೈ ಹೊತ್ಕೊಳ್ಳುವುದಲ್ಲ. ಈ ವರ್ಷ ನಿಮಗೆ ಉಮೇದು ಬಂದರೆ ಮನೆ ಹತ್ರವೋ ಸಣ್ಣ ಜಾಗದಲ್ಲಿ ಒಂದು 5-10 ಗಿಡ ನಟ್ಟು ನೋಡಿ, ನಿಮಗೆ ಅದರದ್ದೆಲ್ಲ ಪ್ರಾಕ್ಟಿಕಲ್ ಅನುಭವ ಆಗ್ತದೆ. ಆಮೇಲೆ ನಿಮಗೆ ಧೈರ್ಯ ಬಂದರೆ ಮಾತ್ರ ನೀವು ಎಕ್ಸ್ಪಾನ್ಷನ್ ಮಾಡಿ. ಈಗ ಕೂಡ ನನಗೆ ಇನ್ನೊಂದು ತೋಟ ಎಕ್ಸ್ಪಾನ್ಷನ್ ಮಾಡಲಿಕ್ಕೆ ನಾನು ಒಂದು 2 ವರ್ಷ ಟೈಮ್ ಕೇಳಿದ್ದೇನೆ. ಯಾಕಂದರೆ ನನಗೆ ನನ್ನ ಮೇಲೆ ಧೈರ್ಯ ಬರಬೇಕು. ಗಿಡ ನಟ್ಟು ನಾವು ಕೃಷಿ ಮಾಡಿ ಲಾಭ ಮಾಡದೇ ಇದ್ರೆ ಅಡ್ಡಿಲ್ಲ, ಗಿಡ ಸಾಯುವ ಹಾಗೆ ನಾವು ಮಾಡಬಾರ್ದಲ್ಲ. That is the worst thing one can do. So ಹೀಗಾಗಿ ಎರಡನೇದು ಎಂತ ಅಂತ ಹೇಳಿದ್ರೆ, ಹೊಸ ಕೃಷಿ ಯಾವುದೇ ಈಗ ಒಂದು ಹೊಸದಾಗಿ ಹಣ್ಣು ಬಂತು, ಎಲ್ಲ ನರ್ಸರಿಯವರು ನಿಮಗೆ ಹೇಳ್ತಾರೆ ಮಾಡಿ ಮಾಡಿ, ಯಾರು ಸಹ ಎಂತ ಸಹ ಮಾಡಬೇಡಿ ಅಂತ ನಾನು ಹೇಳುದಿಲ್ಲ. ಆದರೆ ನಾನೆಂತ ಹೇಳ್ತೇನೆ, ಮೊದಲಿಗೆ ಅದರದ್ದು ಮಾರ್ಕೆಟಿಂಗನ್ನು ಸ್ಟಡಿ ಮಾಡಿ. ಡ್ರ್ಯಾಗನ್ ಫ್ರೂಟಿಗೆ ಆದಾಗೆ ಆಗಬಾರ್ದು. ಎಲ್ಲರೂ ಸಹ ಡ್ರ್ಯಾಗನ್ ಹಾಕಿದ್ರು, ಎಲ್ಲ ಎಷ್ಟು ಡ್ರ್ಯಾಗನ್ ಫ್ರೂಟ್ ಪ್ಲಾಂಟೇಶನ್ ಆಯ್ತು, ಈಗ ಎಂತ ರೇಟಿಗೆ ಬಂತು ಡ್ರ್ಯಾಗನ್ ಅಲ್ವಾ? ಇದು ಎಲ್ಲ ಹಣ್ಣಿನ ಬೆಳೆಗಳಲ್ಲಿ ಆಗಬಾರ್ದು. ಸೊ ನಮ್ಮ ಹವಾಮಾನಕ್ಕೆ ಯಾವ ಹಣ್ಣು ಒಳ್ಳೆಯದು? ರಂಬುಟಾನ್ ಘಟ್ಟದ ಮೇಲೆ ಆಗ್ತದಾ? ಫಸ್ಟ್ ಇದನ್ನು ನಿಮ್ಮ ಸೈಂಟಿಸ್ಟ್ ಹತ್ರ ಕೇಳಿ. ತೋಟಗಾರಿಕೆ ಇಲಾಖೆಯಲ್ಲಿಯೋ ಅಥವಾ ನಿಮ್ಮ ಹತ್ತಿರದ KVKಯಲ್ಲಿಯೋ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಇರ್ತಾರೆ.
ಸೈಂಟಿಸ್ಟ್ಗಳಿರ್ತಾರೆ, ಅವ್ರ ಹತ್ರ ಮಾತಾಡಿ. ನಿಮ್ಮ ಮಣ್ಣನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ನೀರಾವರಿ ಸಮಸ್ಯೆಗಳನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ. ಒಂದು ರಂಬುಟಾನ್ ಗಿಡಕ್ಕೆ ನೀರಿಲ್ಲದೆ ಗಿಡ ಬದುಕ್ತದೆ ಅಂತ ಎಲ್ಲರೂ ಸಹ ಹೇಳ್ತಾರೆ. ನನ್ನಲ್ಲಿ ಕೂಡ ನೀರಿಲ್ಲದ ರಂಬುಟಾನ್ ಗಿಡ ಸಾಯ್ಲಿಲ್ಲ. ನೀರು ಕೊಡದಿದ್ರೆ ಹಣ್ಣು ಕ್ವಾಲಿಟಿ ಬರೋದಿಲ್ಲ, ಎಲ್ಲ ಜಳ್ಳು ಬರ್ತದೆ ಅಷ್ಟೇ. ಇದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು ನಾವು. ನನ್ನ ನೀರಾವರಿ ಅಷ್ಟು ಇದೆಯಾ, ನನಗೆ ಅಷ್ಟು ಗೊಬ್ಬರ ಕೊಡಲಿಕ್ಕೆ ನನ್ನ ಹತ್ರ ಎಕನಾಮಿಕ್ ಬ್ಯಾಕಪ್ ಇದೆಯಾ, 3 ವರ್ಷ ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಾನು ಹಣ್ಣನ್ನು ಬೆಳಿಬಹುದಾ, ಇಂಟರ್ ಕ್ರಾಪ್ ಮಾಡಿದರೆ ಅದರಿಂದ ಗಿಡಕ್ಕೆ ಎಂಥ ಸಮಸ್ಯೆ ಉಂಟು, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ನನಗೆ ಸಹ ಸುಮಾರು ಜನ ಬಂದು ಹೇಳ್ತಾರೆ ಶ್ರೀಗಂಧ ಹಾಕಿ, ಸಾಗವಾನಿ ಹಾಕಿ ಎಲ್ಲ ಆಯ್ತಂತ ಹೇಳ್ತೇನೆ ನಾನು. ಹಾಕ್ಲಿಕ್ಕೆ ಯಾವುದು ಸಹ ಹೋಗುದಿಲ್ಲ. ನನಗೆ ರಂಬುಟಾನಿದೇ ಕೆಲಸ ಸುಮಾರು ಆಗುವಾಗ ನಾನು ಯಾಕೆ ಮತ್ತೆ ಇನ್ನೊಂದು ಇನ್ಕಮಿಗೆ ಯಾಕೆ, ಎರಡೂ ಕೂಡ ಫೇಲ್ ಆಗ್ತದೆ. ಆಮೇಲೆ ಹೆಚ್ಚು ಬೆಳೆ ಮಾಡಿಕೊಂಡಷ್ಟು ಎಲ್ಲರೂ ಹೇಳ್ತಾರೆ, ನಾನು 1 ಎಕರೆಯಲ್ಲಿ 1 ಕೋಟಿ ದುಡಿತೇನೆ, ಇದನ್ನ ಬೆಳೆದೆ, ಅದನ್ನ ಬೆಳೆದೆ, ಮೆಣಸು ಹಾಕಿದೆ, ಅದು ಹಾಕಿದೆ, ಕಾಳು ಮೆಣಸು ಹಾಕಿದೆ, ಎಲ್ಲ ಹಾಕಿದ್ರಿ ಹೌದು. ಒಂದರ ಕಾಯಿಲೆ ಇನ್ನೊಂದಕ್ಕೆ ಬಂದಾಗ ಮತ್ತೆ ಇನ್ನೊಂದೆಂತ ಹೇಳಿದ್ರೆ, ಭೂಮಿ ಇದ್ರೆ ಗಿಡ ನಡುವಲ್ಲಿಂದ ಹಿಡಿದು ಹಣ್ಣು ಬರೋ ತನಕ ಒಂದು ಮೇಂಟೈನ್ ಮಾಡಿ, ನಿಮ್ಮ ಎಕ್ಸ್ಪೆನ್ಸಸ್ ಅನ್ನ ಮೇಂಟೈನ್ ಮಾಡಿ. ನನಗೆ ಈ ವರ್ಷ 45 ಲಕ್ಷ ಬಂತು, 45 ಲಕ್ಷ ಲಾಭ ಅಲ್ಲ, ಮೇಂಟೆನೆನ್ಸ್ ಯಾರು ತೆಗೆಯುವುದು? ಸೊ ಇದೆಲ್ಲ ನಮ್ಮ ಗಮನದಲ್ಲಿ ಇರಬೇಕು. ಕೃಷಿ ಮಾಡಬೇಡಿ ಅಂತ ನಾನು ಯಾರಿಗೆ ಸಹ ಹೇಳುದಿಲ್ಲ. ನನಗೆ ಕೂಡ ಕೃಷಿ ಮಾಡಿ ನೇಮ್ ಫೇಮ್ ಎಲ್ಲ ಬಂದಿದೆ. ಅಗೈನ್ ನಿಮಗೆ ಎಕ್ಸ್ಪೀರಿಯನ್ಸ್ ಅಷ್ಟು ಉಂಟಾ, ಅದನ್ನು ನೀವು ಆಲೋಚನೆ ಮಾಡಿ. ನಿಮ್ಮ ಹತ್ರ ಎಕನಾಮಿಕ್ ಬ್ಯಾಕಪ್ ಇಟ್ಕೊಂಡು ಕೃಷಿಗೆ ಬನ್ನಿ. ಬರೀ ಕೃಷಿಗೆ ಬಂದು ಹೇಳಿದ್ರೆ ನನ್ನ ಹತ್ರ ಕೇಳಿದ್ರೆ ಹುಚ್ಚು ಸಾಹಸ ಆಗ್ತದೆ. ಮತ್ತೆ ಸಾಧ್ಯ ಆದಷ್ಟು ಈಗ ಎಲ್ಲರೂ ಹೇಳ್ತಾರೆ ಆರ್ಗ್ಯಾನಿಕ್ ಮಾಡಲಿಲ್ವಾ, ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ ತಗೊಳ್ಳಿಲ್ವಾ. ನನ್ನ ತೋಟದಲ್ಲಿ ನಾನು ತಗೊಳ್ಳಿಲ್ಲ, ಅದು ನನ್ನ ವೈಯಕ್ತಿಕ ವಿಚಾರ. ನಾನು ಹೇಳಿದಾಗ ನಾನು ರಸಗೊಬ್ಬರಗಳನ್ನು ಕೂಡ ನಿಮಗೆ ನಿಯಮಿತ ಮಟ್ಟದಲ್ಲಿ ನಾನು ಬಳಸ್ತೇನೆ, ನನ್ನ ಕೃಷಿಯಲ್ಲಿ ನಾನು ಬಳಸ್ತೇನೆ. ಹಲಸಿಗೆ ನಾನು ಹಾಕುದಿಲ್ಲ, ಅದು ಹೇಳ್ತೇನೆ. ಪೈನಾಪಲಿಗೆ ನಾನು ಹಾಕುದಿಲ್ಲ. ರಂಬುಟಾನಲ್ಲಿ ನನಗೆ ಬೇರೆ ದಾರಿ ಇಲ್ಲ, ನಾನು ಹಾಕಲೇಬೇಕಾಗಿ ಬರ್ತದೆ. ಹೀಗಾಗಿ ಒಂದು ಬೆಳೆಯ ಒಂದು ಅವಧಿಯನ್ನು, ಆ ಬೆಳೆ ಕಟಾವಿಗೆ ಬರುವ ತನಕ ಒಂದು ತೋಟಕ್ಕೆ ರೆಗ್ಯುಲರ್ ಆಗಿ ಭೇಟಿ ನೀಡಿ, ಅವ್ರ ಹತ್ರ ಮಾತಾಡಿ, ಅವರ ಕನ್ಸರ್ನ್ಸನ್ನು ಕೇಳಿಕೊಳ್ಳಿ. ಆಮೇಲೆ ನೀವು ಯಾವುದೇ ಒಂದು ಕೃಷಿಯನ್ನು ಮಾಡ್ಬೋದು ಅಂತ ನಾನು ಹೇಳ್ತೇನೆ.